ಆವಿಷ್ಕಾರ ಇಂದು ಬಹಳ ಮುಖ್ಯವಾಗಿದೆ.
ಬಸವ, ಜಂಗಮವೇ ಲಿಂಗವೆಂದು ಭಾವಿಸಿದ ಬಳಿಕ ಇಷ್ಟಲಿಂಗದ ಕುರುಹು ಮತ್ತೇಕೆ ಬಸವ?
ಗುರುದೇವ, ಆ ನಿರಾಕಾರ ಆತ್ಮನನ್ನು ಅರಿಯಲು ಅದರ ಸಾಕಾರ ರೂಪದ ಇದರ ಅವಶ್ಯಕತೆ ಬಹಳವಿದೆ. ಇದನ್ನು ನಿತ್ಯ ಪೂಜಿಸಿ ಕೊರಳಲ್ಲಿಯೇ ಧರಿಸಬೇಕು.
ಇದು ನಿತ್ಯ ಪೂಜಿಸಿ ಕೊರಳಲ್ಲಿ ಧರಿಸಬೇಕು. ಹಾಗಾದರೆ ಜನಿವಾರ 4 ವರ್ಗಗಳನ್ನು ಮಾಡಿದರೆ ಈ ನಿನ್ನ ಇಷ್ಟಲಿಂಗ 2 ವರ್ಗಗಳನ್ನು ಮಾಡಿದಂತಾಯ್ತಲ್ಲವೇ?
ಇಲ್ಲ ಇಲ್ಲ ಗುರುದೇವ, ಜನಿವಾರವನ್ನು ಧರಿಸುತ್ತಲೇ ವ್ಯಕ್ತಿ ವಿಪ್ರನಾಗುತ್ತಾನೆ. ಸಮಾಜದಲ್ಲಿ ಕ್ಷತ್ರಿಯ, ಬ್ರಾಹ್ಮಣ, ವೈಶ್ಯ, ಶೂದ್ರ ಎಂದು ವರ್ಗೀಕರಿಸಿ ಬಾಳುತ್ತಾನೆ. ಆದರೆ ನನ್ನ ಲಿಂಗ ಧರ್ಮ ವೈದಿಕರು ಸೃಷ್ಟಿಸಿರುವ ವರ್ಣಭೇದವನ್ನು ಅಲ್ಲಗಳೆಯುತ್ತದೆ. ದೇವ, ಜನಿವಾರ ಸಮಾಜವನ್ನು ಒಡೆದರೆ ಈ ನನ್ನ ಶಿವಧಾರ ಸಮಾಜವನ್ನು ಒಂದುಗೂಡಿಸುತ್ತದೆ. ಲಿಂಗವಿದ್ದವರನ್ನೆಲ್ಲರೂ ಭಕ್ತರೆಂದು, ಇಲ್ಲದವರನ್ನು ಭವಿಯೆಂದು ಗುರುತಿಸುತ್ತದೆ.
ಲಿಂಗವಿದ್ದವರನ್ನು ಭಕ್ತರೆಂದು ಮನ್ನಿಸಿ ಉಳಿದವರನ್ನು ಭವಿಗಳೆಂದು ಗುರುತಿಸುತ್ತದೆ. ಬಸವ.
ಬಸವನು ಬಂದು ಸೇರಿದನು ಕಲ್ಯಾಣ ವೇಗದಲ್ಲಿ ಕಟ್ಟಿ ಅನುಭವ, ವೇಗದಲ್ಲಿ ಕಟ್ಟಿ ಅನುಭವ.
ಬೇಕಷ್ಟೇ. ನಿಮ್ಮ ಈ ಅತಿರೇಕದ ಔದಾರ್ಯವು ಅನಾಹುತಕ್ಕೆ ಕಾರಣವಾಗದಿರಲಿ.
ನೀಲ ನೀಲ ನೀಲ, ಅಸ್ಥಿರವಾದ ವಸ್ತುಗಳಿಗೆ ಮೋಹಪಟ್ಟು ಪತಿ ವಿರೋಧಿಯಾಗಿ ವರ್ತಿಸುವೆ ಎಂದು ನಾನು ಭಾವಿಸಿರಲಿಲ್ಲ. ಒಡನಿರ್ದ ಸತಿ ಎಂದು ನಂಬಿರ್ದೆನಯ್ಯ, ಕೈ ಹಿಡಿದ ಸಜ್ಜನಿ ಎಂದು ನಂಬಿರ್ದೆನಯ್ಯ. ಎನ್ನಯ್ಯನ ಕೈಯ ನುಂದಿತ್ತು ಎಲೆ ಬಿಚ್ಚಿಕೊಡೆ ಬೆಂಡೋಲಿಯ. ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮ ದೇವನಲ್ಲವೇ ಮತ್ತಾರು ಅಲ್ಲ, ಮತ್ತಾರು ಅಲ್ಲ.
ತಪ್ಪಾಯ್ತು ಸ್ವಾಮಿ, ಅಜ್ಞಾನಿ ನಾನು, ಕ್ಷಮಿಸಿ ಬಿಡಿ.
ನೀಲ, ಇವನು ನಿನ್ನಂತೆ ಅಜ್ಞಾನದಿಂದ ಅಪರಾಧ ಮಾಡಿದ್ದಾನೆ. ಕಳವು ಮೋಸದಂತ ಹೀನ ಕಾರ್ಯಗಳು ಮಹಾ ಅಪರಾಧವೆಂದು ಅವನಿಗೆ ಅರಿವಿದ್ದಿದ್ದರೆ ಈ ರೀತಿ ಆಚರಿಸುತ್ತಿರಲಿಲ್ಲ. ತೆಗೆದು ನನ್ನ ಕೃಪಾ, ಇನ್ನು ಮುಂದೆ ಈ ರೀತಿ ಆಚರಿಸಬೇಡ.
ನನ್ನನ್ನು ಕ್ಷಮಿಸಿ ಮಹಾತ್ಮ.
ತೆಗೆದುಕೋಪ, ಸಂಕೋಚ ಪಡಬೇಡ. ಮನೆಯಲ್ಲಿ ಯಾವ ಕಠಿಣ ಪರಿಸ್ಥಿತಿ ನಿನ್ನನ್ನು ಕಾಡುತ್ತದೆಯೋ ಏನೋ, ಹೆಂಡತಿ ಮಕ್ಕಳು ಅಧಾವ ಪೀಡೆ ಒಳಗಾಗಿರುವರೋ ಏನೋ. ಬಡತನವೆಂಬುದೊಂದು ಮನುಷ್ಯನಿಗೆ ಮಹಾರೋಗ ಬಿದ್ದಂತೆ. ಆ ಬಡತನದ ಕಿಚ್ಚನ್ನು ತಾಳಲಾರದೆ ಇವನೆಲ್ಲ ಆಶಿಸಿ ಬಂದೆಯಾ? ಇವಾದರೂ ಬಡವರಿಗಾಗಿ ಇರುವೇ ಸ್ವತ್ತು. ತೆಗೆದುಕೋ, ಸಂಕೋಚ ಪಡಬೇಡ.
ಇಲ್ಲ ಇಲ್ಲ, ಇವು ನನಗೆ ಬೇಡ ತಂದೆ, ನಾನು ನಿರಪರಾಧಿ.
ನೀನೊಬ್ಬ ಜಂಗಮ, ಲಿಂಗ ಜಂಗಮರು ಸತ್ಕರಿಸುವುದು ನನ್ನ ಧರ್ಮ. ಭಕ್ತನಾಗಿ ಗುರುವಾಗಿ.
ಯಾರೋ ಯಾರೋ
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಯಾರೋ ಹರಳ್ಯ, ಯಾರು ನೀನು? ರಾಜ ಬೀದಿಯ ತುಂಬವೆಲ್ಲವೋ ನೀನೇ ಬರುತ್ತಾ ಇದ್ದೀಯಾ?
ಶರಣು.
ಎದುರಿಗೆ ಮಧು ಅರಸರು ಬರುತ್ತಿದ್ದಾರೆಂಬುದು ಕಣ್ಣಿಗೆ ಕಾಣಿಸುವುದಿಲ್ಲವೇ ನಿನಗೆ? ಯಾರೋ ಏ ಹರಳ್ಯ, ಎಲ್ಲಿಗೆ ಹೊರಟಿರುವೆ?
ಪ್ರಭು, ಸಂಗಮನಾಥನ ಧ್ಯಾನದಲ್ಲಿ ನಾನು ನಿಮ್ಮನ್ನು ನೋಡಲಿಲ್ಲ ಪ್ರಭು, ನೋಡಲಿಲ್ಲ.
ಎಲ್ಲಿಗೆ ಹೊರಟಿರುವ ಹರಳ್ಯ? ಇವು ಏನು?
ಇವು ಪರಮ ಪವಿತ್ರವಾಗಿರ್ತಕ್ಕಂಥ ಪಾದರಕ್ಷೆಗಳು.
ಎಲ್ಲಿಗೆ ತೆಗೆದುಕೊಂಡು ಹೊರಟಿರುವ ಇವುಗಳನ್ನು?
ಸಂಗಮನಾಥನ ಸನ್ನಿಧಿಗೆ ಸ್ವಾಮಿ, ಸಂಗಮನಾಥನ ಸನ್ನಿಧಿ.
ಸಂಗಮನಾಥನ ಸನ್ನಿಧಿಗೆ ಇವುಗಳನ್ನು ಅಲ್ಲಿ ತೆಗೆದುಕೊಂಡು ಹೋಗಲು ಯಾರು ಹೇಳಿದ್ದಾರೆ ನಿನಗೆ?
ಮಹಾನುಭಾವರಾಗಿರ್ತಕ್ಕಂಥ ಗುರು ಬಸವಣ್ಣನವರು ಆಜ್ಞೆ ಇತ್ತು ಕಳಿಸಿದರು.
ಹೌದಾ? ಅವುಗಳನ್ನು ತೆಗೆದುಕೊಂಡು ಅಲ್ಲಿಗೆ ಹೊರಟಿರುವೆಯಾ? ಏಕೆ ಅಲ್ಲಿಗೆ ಹೊರಟಿರುವೆ? ಇವು ಬಹಳ ಚೆನ್ನಾಗಿವೆ. ಏನು ಇವುಗಳ ಬೆಲೆ?
ಈ ಭೂಮಂಡಲದಲ್ಲಿ ಇವುಗಳ ಬೆಲೆ ಕಟ್ಟಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇವುಗಳ ಬೆಲೆ ಕೇವಲ ಗುರು ಬಸವಣ್ಣನವರಿಗೆ ಮಾತ್ರ ಗೊತ್ತು ಸ್ವಾಮಿ. ಇವು ಬೆಲೆ ಕಟ್ಟಲಾಗದಂತ ಅಮೂಲ್ಯವಾಗಿ.
ಅಪ್ಪ, ಅಪ್ಪ, ಬಸವಣ್ಣನವರೇ ಹೇಳಿದ್ರಪ್ಪ, ಹರಳಯ್ಯನವರು ಶರಣರಂತೆ. ಅವರ ಬಸವಣ್ಣವರೇ ಹೇಳಿದ್ರಪ್ಪ, ಹರಳಯ್ಯನವರು ಶರಣರಂತೆ. ಅವರ ಮನೆಯ ಕರಿಬಾನಿನ ನೀರಿನಿಂದ ಸ್ನಾನ ಮಾಡಿದರೆ ನಿಮ್ಮ ಉರಿ ತಾಪ ಕಡಿಮೆಯಾಗುವುದು ಅಪ್ಪ.
ಮುಚ್ಚು ಬಾಯಿ, ಆ ಬಸವನ ಹೆಸರನ್ನು ಎತ್ತಬೇಡ.
ಹರಳಯ್ಯನವರು ಮಹಾಶರಣರು, ಅವರಿಗೆ ನೀವು ಅಪಚಾರ ಮಾಡಿದ್ದೀರಿ, ಅವರಿಂದಲೇ ನಿಮ್ಮ ಉರಿ ತಾಪ ನಿವಾರಣೆಯಾಗುತ್ತದೆ ಅಂತ ಬಸವಣ್ಣವರು ಹೇಳಿದ್ರಪ್ಪ.
ಇಲ್ಲ ಇಲ್ಲ ಇಲ್ಲ, ಆ ಶೂದ್ರನ ಮನೆಯ ನೀರನ್ನು ತಂದು ಸ್ನಾನ ಮಾಡುವುದೇ ಇಲ್ಲ, ಸಾಧ್ಯವೇ ಇಲ್ಲ. ಹೀಗೆ ನನ್ನ ಜೀವ ಹೋಗಲಿ, ಆದರೆ ಆ ಶೂದ್ರನ ಮನೆಯ ನೀರು ಬೇಡವೇ ಬೇಡ, ಬೇಡ, ಬೇಡವೇ ಬೇಡ.
ನಾನು ಈಗ ಹರಳಯ್ಯನವರ ಮನೆಗೆ ಹೋಗಿ ಒಂದು ಕೊಡ ನೀರು ತೆಗೆದುಕೊಂಡು ಬರುತ್ತೇನೆ.
ಮುಚ್ಚು ಬಾಯಿ, ಆ ನೀರು ನನಗೆ ಬೇಡವೇ ಬೇಡ.
ಮಹಾಶರಣ ಹರಳಯ್ಯನವರ ಮನೆ ಇದೇನಾ?
ಹೌದು ಹೌದಮ್ಮ, ಬಾ ಒಳಗಡೆ.
ನಮಸ್ಕಾರ ತಾಯಿ.
ಶರಣು ತಾಯಿ, ಯಾರಮ್ಮ ನೀನು?
ನಾನು ಮಧುವರಸರ ಮಹಾಮಂತ್ರಿಗಳ ಮಗಳು.
ಆಗಲಿ, ನೀವು ಬಂದ ಕಾರಣವೇನಮ್ಮ?
ತಾಯಿ, ಹರಳಯ್ಯನವರು ಪಾದರಕ್ಷೆ ಮೆಟ್ಟಿ ತಂದೆಯವರು ಮಹಾಪಾಪವೆಸಗಿದ್ದಾರೆ. ಪಾಪ ವಿಮೋಚನೆಗಾಗಿ ನಿಮ್ಮ ಮನೆಯೇ ಕರಿಬಾನಿನ ನೀರಿನಿಂದ ಮಾತ್ರ ಸಾಧ್ಯ ಅಂತ ಬಸವಣ್ಣವರು ಹೇಳಿದರು. ಅವರ ಮಾರ್ಗದರ್ಶನದಂತೆ ನಾನು ಬಂದಿದ್ದೆ.
ಪೂರ್ವಕ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ಇವತ್ತ ಮನುಷ್ಯ ಮಾನವೀಯತೆಯನ್ನು ಬಿಟ್ಟು ಕೆಳಗಿಳಿದಿದ್ದಾನೆ, ದಾನವನಾಗಿದ್ದಾನೆ. ಎಲ್ಲಿ ನೋಡಿದಲ್ಲಿ ಅನ್ಯಾಯ, ಅತ್ಯಾಚಾರ, ಕೊಲೆ, ಸುಲಿಗೆ ನಡೆಯುತ್ತಿವೆ. ಮಾನವನು.
ಅದು ಅದು ಅಲ್ಲಿ ಯಾವುದೋ ಗಂಡು ಹೆಣ್ಣು ನರಬೇಟೆಗಳು ಇತ್ತ ಕಡೆಯೇ ಬರುತ್ತಿರುವಂತೆ ಕಾಣುತ್ತಿದೆ. ಆ ದೇವರ ದರ್ಶನಕ್ಕೆಂದು ಹೋಗಲು ಇದೊಂದೇ ಮಾರ್ಗ, ಬೇರೆ ಮಾರ್ಗವೇ ಇಲ್ಲ. ಅಂತೆಯೇ ನಾನಿಲ್ಲಿ ನೆಲೆಯೂರಿ ನಿಂತಿರುವೆ.
ಆ ಬರಲಿ, ಇಂದವರನ್ನು ಬಿಡುವುದಿಲ್ಲ. ದೇವರು ಕೊಟ್ಟ ಸಂಪತ್ತನ್ನು ಹಂಚಿ ಉಣ್ಣದೆ ಸ್ವಾರ್ಥಕ್ಕಾಗಿ ಭೋಗಿಸುತ್ತಾ ಬೆಳ್ಳಿ ಬಂಗಾರದ ದಾಗಿನುಗಳಿಂದ ಹೆಣ್ಣುಗಳನ್ನು ಸಿಂಗರಿಸು. ನಿನ್ನ ಅಪ್ಪನೇ? ಅಯ್ಯೋ, ಇವನೆಂತ ಪುಣ್ಯಾತ್ಮ, ಇಂಥ ಕಡು ಪಾಪಿ ದುಷ್ಟ ದುರುಳ ರಾಕ್ಷಸನನ್ನು ತನ್ನ ಅಪ್ಪನೆಂದು ಕರೆಯುತ್ತಿದ್ದಾರೆ, ನನ್ನಯ್ಯನೆನ್ನುತ್ತಿದ್ದಾರೆ. ಅಯ್ಯ ಪುಣ್ಯಾತ್ಮ, ಇಂಥ ದುಷ್ಟ ದುರುಳ ಪಾಪಿಯನ್ನು ಈ ಜಗತ್ತಿನಲ್ಲಿ ಯಾರಾದರೂ ತಂದೆ ಎನ್ನುವರುಂಟೆ ಅಪ್ಪ, ತಂದೆ ಎನ್ನುವರುಂಟೆ?
ಉಂಟು ನನ್ನಯ್ಯ, ನಿನ್ನಂತಹ ಪಾಪಿಗಳನ್ನು ಪಾವನ ಮಾಡಿ ಉದ್ಧರಿಸುವರುಂಟು. ಅವರೇ ಕಲ್ಯಾಣದ ಮಹಾತ್ಮ ಗುರು ಬಸವಣ್ಣನವರು.
ಬಸವಣ್ಣ, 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 ಆಹಾ, ಎಂತ ಮುದ್ದಾದ ಹೆಸರು. ಅಪ್ಪ, ಅಪ್ಪ ಪುಣ್ಯಾತ್ಮ, ಆ ನಿಮ್ಮ ಕಲ್ಯಾಣದ ಬಸವಣ್ಣನವರು ನನಗೂ ತೋರಿಸುವಿರ, ದರ್ಶನ ಮಾಡಿಸುವಿರ?
ಅವಶ್ಯವಾಗಿ. ನಾನು ಹೊರಟಿರುವುದು ಕಲ್ಯಾಣಕ್ಕೆ ಅಲ್ಲವೇ?
ಆಗಲಿ ಆಗಲಿ ಪುಣ್ಯಾತ್ಮ, ನಾನು ಬರ್ತೇನೆ ನಿಮ್ಮೊಂದಿಗೆ, ನಡೆಯಿರಿ.
ಆಗಲಿ ನನ್ನಯ್ಯ.
ಬಸವಣ್ಣ, ಆಹಾ ಬಸವಣ್ಣ.
ಶಿವ ಸಾಂಬ ಸದಾ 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 ಶಿವ ಸಾಂಬ.
ಗಂಜೆ ಒಂದಕ್ಕಂಜುವೆ ಒಂದಕ್ಕಳಕುವೆ ಪರಧನ ಪರಸ್ತ್ರೀ ಎಂಬ ಜೂಜಿಗಂಜುವೆ ಕೂಡಲ ಸಂಗಮ ದೇವ.
ಸೊರಗಿಯ ಮನೆಗಂಜೆ, ಒಂದ ಕಂಚುವೆ, ಒಂದ ಕಳಕುವೆ, ಪರಧನ ಪರಸ್ತ್ರೀ ಎಂಬ ಜೂಜಿಗೆಂಚುವೆ. ಕೂಡಲ ಸಂಗಮ ದೇವ.
ಹಾಕು ಹಾಕು ಹಾರ ಹಾಕು. ನೀ ಹಾಕು, ನೀ ಹಾಕು. ನೀ ಹೇಳಮ್ಮ ಈಗ, ನೀ ಹೇಳಮ್ಮ, ನೀ ಹೇಳ. ನಾ ನಿನಗೊಲಿದೆ, ನೀ ಎನಗೊಲಿದೆ, ನೀ ನನ್ನನ್ನಗಲದಿಪ್ಪೆ, ನಾ ನಿನ್ನನ್ನಗಲದಿಪ್ಪೆ,
ನಾ ನಿನಗೊಳಿದೆ, ನೀ ನನಗೊಳಿದೆ, ನೀ ನನ್ನಂದೆಲಗದಿಪ್ಪೆ, ನೀ ನನ್ನಂಗಲದಿಪ್ಪೆ, ನೀ ನನಗಲ್ಲವೇ ಬೇರೊಂದಾವುಂಟೆ,
ನನಗೆ ನಿನಗಲ್ಲದೆ ಬೇರೊಂದು ಟಾವುಂಟೆ, ನೀನು ಕರುಣಾಮಯಿ ಎಂಬುದ
ನೀ ಕರುಣಾಮಯ ಎಂಬುವ ನಾ ಬಲ್ಲೆನು ಚನ್ನಮಲ್ಲಿಕಾರ್ಜುನ, ನೀ ಇರಿಸಿದ ಗತಿಯೊಳಗೆ ಇರುವೆನು.
ನಾ ಬಲ್ಲೆನೋ ಚನ್ನಮಲ್ಲಿಕಾರ್ಜುನ, ನೀ ಇರಿಸಿದ ಗತಿಯೊಳಗೆ ಇರುವೆನು. ಹಾಕಮ್ಮ. ದಂಪತಿಗಳೇ, ನೀವು ಈ ಸಮಾಜದಲ್ಲಿ ಧರ್ಮ ಮತ್ತು ಕಾಯಕವನ್ನು ಅವರಿಸಿಕೊಂಡು ಜೀವನ ನಡೆಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಆ ಹಿರಿಯ ತಾಯಿಯವರು ಎಲ್ಲ ಮಕ್ಕಳಿಗೆ ಹಾಸ್ಯಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಹಲೋ, ದಯವಿಟ್ಟು ಕೊನೆಯ ಸನ್ನಿವೇಶ ಆಮೇಲೆ ಬರುತ್ತೆ ಬರ್ರಿ. ಬಸವಣ್ಣನವರು ಅರಳಯ್ಯ.
ಏ ಬಸವ, ಅಂತೂ ಆ ಕೀಳು ಕುಲದ ಹರಳ್ಯಾನ ಮಗನಿಗೆ ಮಧುವರಸನ ಮಗಳನ್ನು ಕೊಟ್ಟು ಮದುವೆ ಮಾಡಿಸಿ ಎಲ್ಲವೇ? ವರ್ಣಾಶ್ರಮ ಧರ್ಮದ ವಿರುದ್ಧ ಚಳುವಳಿಯನ್ನು ಹೂಡಲು ಸಂಚು ರೂಪಿಸಿ ಕಲ್ಯಾಣವನ್ನು ಕುಲಗೆಡಿಸುತ್ತಿರುವೆ ಅಲ್ಲವೇ? ಈ ಮಂಚಣ್ಣ ಮಂತ್ರಿಯನ್ನು ಎದುರು ಹಾಕಿಕೊಂಡು ನೀನು ಅದೆಷ್ಟು ದಿನ ಬಾಳುತ್ತೀಯೋ ನಾನು ನೋಡುತ್ತೇನೆ. ಆ ಕಲಚೂರ್ಯ ವಂಶದ ಅರಸೊತ್ತಿಗೆ ನಿನ್ನ ಮನೆತನಕ್ಕೆ ದತ್ತು ಬಂದಿರುವ ಸೊತ್ತು ಎಂದು ತಿಳಿದಿರುವೆ ಅಲ್ಲವೇ? ಏ ಬಸವ, ನನಗೆ ಬರಬೇಕಿದ್ದ ಅರ್ಥ ಮಂತ್ರಿತ್ವದ ಪದವಿಯನ್ನು ಈಗ ಮಹಾಮಂತ್ರಿಯ ಪದವಿಯನ್ನು ಕಸಿದುಕೊಂಡಿರುವೆ. ಅದಕ್ಕಿಂತ ಮಿಗಿಲಾಗಿ ಅವಮಾನ, ಅವಮಾನ. ಬಸವ, ನಿನ್ನ ಜೀವನ ಇತಿಹಾಸವು ಬಿಜ್ಜಳನ ರಾಜ್ಯದಲ್ಲಿ ರಕ್ತ ರಂಜಿತವಾಗಲಿದೆ.
ನೀನಾಡಿದ ನುಡಿಯು ವೇದಾಗಮ ಶ್ರುತಿಯು,
ನೀನಾಡಿದ ನುಡಿಯು ವೇದಾಗಮ ಶ್ರುತಿಯು,
ನೀ ನಡೆದಿ ಭುವಿಯು ಕೈಲಾಸ ಸನ್ನಿಧಿ.
ಗುರುವೇ ಬಂಧು ಬಳಗವು, ಗುರುವೇ ದೈವ, ಗುರುವೇ ಸರ್ವ, ಗುರುವೇ ದೈವ, ಗುರುವೇ ಸರ್ವ.